ತುಂಬಾ ಇನ್ಪುಟ್ಸ್ ಅನ್ನು ಕೊಟ್ಟರು. ನಾವು ಒಂದು ರಿಕ್ವೆಸ್ಟ್ ನಮ್ಮ ರೈತ ಸಂಘದ ಭಾಗದಿಂದ ವಿಜ್ಞಾನಿಯವರಿಗೆ ಏನು ಹೇಳೋದಂದ್ರೆ, ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಈ ರೈನ್ಫಾಲ್ ಡೇಟಾಸ್ ಯಾವ ತರ ಇರುತ್ತೆ, highest rainfall data, lowest rainfall, ಇದರಲ್ಲಿ ಇಂತಿಂಥ ವೆರೈಟೀಸ್ನ ಪ್ಲಾಂಟ್ನ ಮಾಡಬೇಕು ಅಂತ ಹೇಳುವಂಥದ್ದು. ಅದು ಇತ್ತೀಚಿನ ನಮ್ಮ ಯೂತ್ ಏನು ಪ್ಲಾಂಟರ್ಸ್ ಇದ್ದಾರೆ, ಅವ್ರಿಗೆಲ್ರಿಗೂ ಅದ್ರ ಬಗ್ಗೆ ಒಂದು ಮಾಹಿತಿ ಆಗಲಿ, ಜ್ಞಾನ ಆಗಿಲ್ಲ. ಇದನ್ನ ನೀವು ಇದನ್ನ ಒಂದು ಪೂರಕವಾಗಿ ಒಂದು ಏನಾದ್ರೆ ಕಾಫಿ ಬೋರ್ಡಿಂದಲೇ ಒಂದು ರಿಪೋರ್ಟ್ನ ಆ ಸಮಯಕ್ಕೆ ಸರಿಯಾಗಿ ಒಂದು ಜಾರಿ ಮಾಡಿದ್ರೆ ಯಾವ ಏರಿಯಾದಲ್ಲಿ ಯಾವ ತರ. ಮತ್ತೆ ಇನ್ನೊಂದು ಮುಖ್ಯವಾಗಿ ಹೇಳಿದ್ರು, ಈ ಮಿಕ್ಸ್ಚರ್ ಫರ್ಟಿಲೈಸರ್ ಯಾವುದು ಎಲ್ಲ 17 ಆಲ್, 16 ಆಲ್, ಇದರಲ್ಲಿ ಅವರೇ ಟೆಸ್ಟ್ ಮಾಡಿ ನೋಡ್ಬೇಕಾದ್ರೆ ಲ್ಯಾಬೊರೇಟರಿ ಪ್ರಕಾರದಲ್ಲಿ ಆ NPK ratio ಅಲ್ಲಿ ಏನ್ ಚೀಲದಲ್ಲಿ ಹೇಳಿರುತ್ತೆ ಅದು ಇರೋದಿಲ್ಲ. ಅದಕ್ಕಾಗಿ ಅವರು NPK ಬೇರೆ ಬೇರೆ ಸಪರೇಟ್ ಆಗಿ ತಗೊಂಡೇ ಮಿಕ್ಸ್ ಮಾಡೋದು ಸೂಕ್ತ ಅಂತ ಹೇಳುವಂಥ ಸಮೇತ ಒಂದು ಸಲಹೆ ಬಂತು. ಇಂಥದ್ನ ತಾವು ಏನು ಈಗ ನಮಗೆ ಈ ಆಕಾಶವಾಣಿ ಮುಖಾಂತರ ಬೇರೆ ಬೇರೆ ಬೆಳೆಗೆ ಇದೆಲ್ಲ ಒಂದು ಮಾಹಿತಿ ಕೊಡುವಂಥದ್ದು ಒಂದು ಕಾರ್ಯಕ್ರಮ ಇರುತ್ತಲ್ಲ, ನೀವು ಇದನ್ನ ಒಂದು ಸಮಯಕ್ಕೆ ಸರಿಯಾಗಿ ಅಟ್ಲೀಸ್ಟ್ ಒಂದು ಪೇಪರಲ್ಲಾದ್ರೂ ಒಂದು ಪಬ್ಲಿಕೇಶನ್ಸ್ ಕೊಟ್ಟರೆ, ಎಲ್ಲೆಲ್ಲಿ ಹೆವಿ ರೈನ್ಫಾಲ್ ಇರುತ್ತೆ ಆ ಇದರಲ್ಲಿ ನೀವೇನಾದ್ರೂ ರೀಪ್ಲಾಂಟಿಂಗ್ ಮಾಡಬೇಕಾದ್ರೆ ನೀವು ಇಂಥ ವೆರೈಟೀಸ್ನ ಇಂಥ ಇಂಥ ಏರಿಯಾಕ್ಕೆ ಸೂಕ್ತ ಅಂತ ಹೇಳುವಂಥದ್ದು ಕೊಟ್ಟರೆ ಅದು ತುಂಬಾ ಜನ ಒಂದು ರೈತರಿಗೆ ಮಾಹಿತಿ ಸಿಕ್ಕುತ್ತೆ, ಮತ್ತೆ ಅದರಿಂದ ಪಾಪ ಅವರು ಪ್ರಯೋಜನವನ್ನು ಸಮೇತ ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಮತ್ತೆ ನೀವು ಕೊಳೆ ರೋಗದ ಬಗ್ಗೆ, ಮತ್ತೆ ಏನೀಗ ಅದ್ರದ್ದು ಕಾಫಿ ಬೀನ್ ಅದು ಹಸಿ ಕಲರ್ ಗ್ರೀನ್ ಕಲರ್ ಇದ್ದಾಗಲೇ ಉದುರಲಿಕ್ಕೆ ಕಾರಣ ಏನು, ಆ ಬ್ಲ್ಯಾಕ್ ಆಗಿ ಅದು ರಾಟ್ ಆಗಿ ಉದುರ್ಲಿಕ್ಕೆ ಕಾರಣ ಏನು, ಇದೆಲ್ಲ ಕೊಟ್ಟಿದ್ದೀರಾ. ಇದನ್ನ ಒಂದು ನೀವೇನಾದ್ರೂ ಒಂದು ಬಿಡುಗಡೆ ಮಾಡೋದಾದ್ರೆ ಒಂದು ಈ ಎಲ್ಲ ಕಂಪ್ಲೀಟ್ ಮಾಹಿತಿಯೊಂದಿಗೆ ರೈತರಿಗೆ ಒಂದು ಸಹಕಾರ ಆಗುತ್ತೆ. ಅದನ್ನ ಮುಂದಿನ ದಿನಗಳಲ್ಲಿ ತಾವು ಇವತ್ತು ಲೇಟ್ ಆಗಲಿಲ್ಲ, ಅದನ್ನ ಮಾಡಿ ಅಂತ ಹೇಳುವಂಥದ್ದು. ಹಾಗೇನೆ ನಮ್ಮ ವಿರಾಜಪೇಟೆ ಭಾಗದಿಂದ ಈಗ ರೈತರು ಬಂದಿದ್ದಾರೆ. ನಿಮ್ಮ ಏನಾದ್ರೂ ಆ ಏರಿಯಾದಲ್ಲಿ ಇದ್ರೆ ಒಂದು 2 ಮಿನಿಟ್ಸ್ ಅಲ್ಲಿ ನಿಮ್ದು ಹೇಳಿ ಮುಗಿಸಿ. ಅದೇ ಅದನ್ನ ಹೇಳಿ ನಿಮ್ಮ ಹಿಂದ್ಗಡೆ ಅಷ್ಟೇ ನಮ್ಮ DD madam ಅವರು ಅರ್ಥ ಮಾಡ್ಕೊಳ್ಬೇಕು. ಏನು SDRF NDRF guidelines ಅಲ್ಲಿ ಕಾಂಪನ್ಸೇಷನ್ ಕೊಡ್ತಾ ಇದ್ದಾರೆ, ಇದು ಸಮೇತ ನಮ್ಗೆ ಏನು ಸಾಲದಿರುವಂಥದ್ದು. ಇದನ್ನ ಬಹಳಷ್ಟು ವರ್ಷಗಳಿಂದ ನಾವು ಈ ಡಿಮಾಂಡ್ ಅನ್ನು ಸಮೇತ ಇಟ್ಟಿದ್ದೀವಿ. ಈ ಎರಡು NDRF SDRF guidelines ನ ಕಾಂಪನ್ಸೇಷನ್ಸ್ ಏನಿದೆ ಅದನ್ನ ಹೈಕ್ ಮಾಡಲೇಬೇಕು ಅಂತ ಹೇಳುವಂತ ಡಿಮಾಂಡ್ ಸಮೇತ ನಾವು ರೈತ ಸಂಘದಿಂದ ಇರ್ಬೋದು, ಬೆಳೆಗಾರರ ಒಕ್ಕೂಟದಿಂದ ಇರ್ಬೋದು, ಬಹಳಷ್ಟು ಸತಿ ಇದನ್ನ ನಾವು ಮನವರಿಕೆ ಮಾಡಿದ್ವಿ. ಆದ್ರೆ ಸರ್ಕಾರಗಳು ಇದನ್ನ ಯಾವುದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಕಾಫಿ ಬೋರ್ಡಿನ ಅಧಿಕಾರಿಗಳು ಏನು DD ಅವರು ಇದ್ದಾರೆ ಈಗ ನಮ್ಮ ಇಲ್ಲಿ, ಅಲ್ಲ ನಮ್ಮ CEO ಅವರು ಇದ್ದಾರೆ, ಇದನ್ನ ನೀವು ಸಮೇತ ಸರ್ಕಾರಕ್ಕೆ ಹೇಳುವಂಥದ್ದು, ಒಂದು ಪ್ರಪೋಸಲ್ ಕಳಿಸುವಂಥ ಜವಾಬ್ದಾರಿ ಸಮೇತ ನಿಮ್ಮ ಹತ್ರ ಇದೆ ಅಂತ ಹೇಳುವಂಥದ್ದು ನಾನು ಹೇಳ್ತೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಾವು ದಯಮಾಡಿ ಒಂದು ಪ್ರಪೋಸಲ್ಸ್ನ ಕಳಿಸಿ ಈ NDRF SDRF ಗೈಡ್ಲೈನ್ಸ್ನ ಹೈಕ್ ಮಾಡಬೇಕು ಅಂತ ಹೇಳುವಂಥದ್ದು. ಯಾಕೆಂತಂದ್ರೆ ತಮಗೆ ಎಲ್ಲ ವಿಚಾರದಲ್ಲಿ ತರೋ ನಾಲೆಜ್ ಇದೆ. ಇವತ್ತು ಲೇಬರ್ ವೇಜಸ್ ಎಷ್ಟಾಗಿದೆ, ಇಲ್ಲಿ ಲೇಬರ್ ಸ್ಕೇರ್ಸಿಟಿ ಕೊಡಗು ಮಾತ್ರ ಅಲ್ಲ, ನಮ್ಮ ಚಿಕ್ಕಮಗಳೂರು ಇರ್ಬೋದು, ಹಾಸನ ಕಾಫಿ ಬೆಳೆಗಾರರು ಇರ್ಬೋದು, ಈ ಮೂರು ಮಲೆನಾಡು ಜಿಲ್ಲೆಗಳಲ್ಲಿ ಸಮೇತ ಕಾಫಿ ಬೆಳೆಗಾರರಿಗೆ ಲೇಬರ್ ಸ್ಕೇರ್ಸಿಟಿ ಅನ್ನುವಂಥದ್ದು ಬಹಳಷ್ಟು ಆಗಿದೆ. ಇವತ್ತು 1500 1600 ರೂಪಾಯಿ ತನಕ ಸಮೇತ ಒಂದು ಕೂಲಿ ಲೇಬರ್ ವೇಜಸ್ ನಾವು ಕೊಡುವಂಥ ಪರಿಸ್ಥಿತಿಗೆ ಬಂದು ತಲುಪಿದ್ದೀವಿ. ಇಲ್ಲಿ ಕಾಡು ಪ್ರಾಣಿಯ ಡ್ಯಾಮೇಜ್, ಈ ಆನೆಯಿಂದ ಬಂದು ಡ್ಯಾಮೇಜ್ ಮಾಡುವಂಥದ್ದು ಏನು ಅಷ್ಟು ಇಷ್ಟ ಅಲ್ಲ. ಏನೋ ನಮ್ಮ ರೈತರು, ಕಾಫಿ ಬೆಳೆಗಾರ ರೈತರು ಇದನ್ನ ಸಹಿಸ್ಕೊಂಡಿದ್ದಾರೆ ಅಂತ ಹೊರತು ಬೇರೆ ಈ ಸರ್ಕಾರಕ್ಕೆ ಕಣ್ಣಿಲ್ವೋ ಅಲ್ಲ. ನಾವು ಇದನ್ನ ಕೇಂದ್ರ, ರಾಜ್ಯ ಅಲ್ಲ, ಬಿಜೆಪಿ ಕಾಂಗ್ರೆಸ್ ಅಂತಲ್ಲ, ಎಲ್ಲ ಒಂದೇ. ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಇನ್ನೊಂದು ಸರ್ಕಾರ ಇರಲಿ, ರೈತರ ಒಂದು ಕಷ್ಟಕ್ಕೆ ಯಾರೂ ಸ್ಪಂದಿಸಿಲ್ಲ ಇದುವರೆಗೆ. ಈ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟಗಳನ್ನು ಸಮೇತ ಮುಂದಿನ ದಿನಗಳಲ್ಲಿ ತಗೊಂಡು ಹೋಗೋ ಮಟ್ಟದಲ್ಲಿ ಸಮೇತ ನಾವು ಆಲೋಚನೆಗಳನ್ನ ಮಾಡೋಣ. ಹಾಗೆ ನೀವು ಈ ಒಂದು ಲೇಬರ್ ವೇಜಸ್ ಇರ್ಬೋದು, ಇವತ್ತು ಫರ್ಟಿಲೈಸರ್ ರೇಟ್ಸ್ ಇರ್ಬೋದು, ಇದನ್ನೆಲ್ಲನ ಗಮನದಲ್ಲಿಟ್ಕೊಂಡು ಈ ಕೊಡುವಂತ ಕಾಂಪನ್ಸೇಷನ್ ನಮ್ಗೆ ಏನು, ನಾವು ಈ ಒಂದೊಂದ್ಸರಿ ಸರ್ಕಾರನ ಕೇಳ್ತೀವಿ, ಭಿಕ್ಷೆ ಕೊಟ್ಟಂಗೆ ಕೊಡ್ತೀರಲ್ರಿ, ನಾವು ಹೇಗೆ ಸರ್ವೈವ್ ಆಗೋದು ಹೇಗೆ ಅಂತ ಹೇಳುವಂಥದ್ದು. ಈಗ ಬಹಳಷ್ಟು ಜನರು ವಾಟ್ಸಪ್ ಅಲ್ಲಿ ಆ ಫೋಟೋನೆಲ್ಲ ಶೇರ್ ಮಾಡಿದ್ದಾರೆ, ಅವ್ರಿಗೆ ಆದಂಥ ಡ್ಯಾಮೇಜ್ನೆಲ್ಲ. ಅದನ್ನೆಲ್ಲ ನೀವು ಸೀರಿಯಸ್ ಆಗಿ ಮನಗೊಂಡು ಇದನ್ನ ಜಿಲ್ಲಾಧಿಕಾರಿಗಳಿಗೂ ಸಮೇತ ಇವತ್ತಿಂದ ಏನ್ ನಮ್ದು ಮಿನಿಟ್ಸ್ ಆಫ್ the meeting ಇದೆ, ಇದನ್ನೆಲ್ಲ ಒಂದು ಪಟ್ಟಿ ಮಾಡಿ ವಿವಿಧ ಭಾಗದಿಂದ ಬಂದಂಥವ್ರು ಒಬ್ಬೊಬ್ಬರಿಗೆ ನಾವು ರೈತರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡೋಣ. ಅವ್ರು ಖಂಡಿತವಾಗಿ ಅವರವರ ಯಾವ ಯಾವ ತಾಲೂಕು, ಯಾವ ಯಾವ ಹೋಬಳಿ ಅದನ್ನ ಹೆಸರನ್ನು ಹೇಳ್ತಾ ನಿಮ್ಗೆ ಅವರ ಕಷ್ಟವನ್ನು ಹೇಳ್ತಾರೆ. ಅವರ ಫೋಟೋಗ್ರಾಫನ್ನು ಸಮೇತ ಮೊಬೈಲಲ್ಲಿ ಇದೆ, ಮತ್ತೆ ಅರ್ಜಿ ಮುಖಾಂತರ ತಂದಿದ್ದಾರೆ ಕೆಲವರು, ಅದನ್ನು ನಿಮಗೆ ಸಬ್ಮಿಟ್ ಮಾಡ್ತಾರೆ. ಇದನ್ನೆಲ್ಲ ಮನದಟ್ಟು ಮಾಡಿ ನೀವು ಇದನ್ನ ಇಮ್ಮಿಡಿಯೇಟ್ ಆಗಿ ನಮ್ಗೆ ಮೀಟಿಂಗ್ ಆಗಿದೆ, ಈ ಮೀಟಿಂಗ್ ನಂತರ ನೀವೇನೋ ಒಂದು ಕರೆಸ್ಪಾಂಡೆನ್ಸ್ DC ಮಾಡ್ತೀರಾ ಇಲ್ಲ ಕಾಫಿ ಬೋರ್ಡ್ CO ಮಾಡ್ತೀರಾ ಅಂತ ಅನ್ನುವಂಥದ್ದು ಮುಖ್ಯ ಅಲ್ಲ. ಅದನ್ನು ಸಮೇತ ನೀವು ನಾಳೆನೇ ಮಾಡುವಂಥದ್ದಾಗಬೇಕು. ಅದರ ಜೊತೆಗೆ ಸಮೀಕ್ಷೆ ವಿತಿನ್ 3 ಡೇಸ್ ಈ ಸಮೀಕ್ಷೆ ಸ್ಟಾರ್ಟ್ ಆಗಬೇಕು ಮೇಡಮ್. ಯಾಕಂತಂದ್ರೆ ಅಷ್ಟು ಬೇಗ ನೀವು ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಬಹಳಷ್ಟು ಜನ ರೈತರದ್ದು ಏನು ಆ ಕಾಫಿ ಎಲ್ಲ ಉದುರಿದೆ, ಅದು ಇನ್ನೂ ಒಂಥರ ಬಿದ್ದಂಥದ್ದು, ಕೊಳೆಯುವಂಥದ್ದು, ಬ್ಲ್ಯಾಕ್ ಆಗುವಂಥದ್ದು, ಇಲ್ಲ ಕಾಡು ಪ್ರಾಣಿಗಳು ನಡೆದು ಅದೆಲ್ಲ ಮಣ್ಣೊಳಗೆ ಹೋಗುವಂಥದ್ದು, ಆಕ್ಚುಯಲ್ ಲಾಸ್ನ ನಿಮಗೆ ಕಾಣ್ಲಿಕ್ಕೆ ಆಗಲ್ಲ. ಈಗ ನೀವು ಒಡನೆ ನೀವು ಮಾಡಿದ್ರೆ ನಿಮಗೆ ಕರೆಕ್ಟ್ ಆಗಿ ಅದ್ರ ಪಿಕ್ಚರ್ ಅರ್ಥವಾಗುತ್ತೆ. ಸೊ ಹಾಗೆ ಹೇಳ್ತಾ ಇದ್ದ ನನ್ನ ಭಾಷಣದಲ್ಲಿ ಉದ್ದ ಮಾಡೋದಕ್ಕೆ ಹೋಗೋದಿಲ್ಲ. ಹಲವಾರು ರೈತ ಬಂದಿದ್ದಾರೆ, ಬೇರೆ ಬೇರೆ ಗ್ರಾಮದಿಂದ ತಾಲೂಕಿಂದೆಲ್ಲ ಬಂದಿದ್ದಾರೆ. ಅವರೆಲ್ಲ ಅವ್ರೇನು ಕಷ್ಟ ಇದೆ ಅದನ್ನ ಹೇಳಿ ನೀವೆಲ್ಲ ಒಂದು ಅದನ್ನ ನೋಟ್ ಡೌನ್ ಮಾಡಿ, ಹಾಗೇನೆ ನಮಗೆ ಒಂದು ಮಿನಿಟ್ಸ್ ಆಫ್ the meeting ಒಂದು ಕಾಪಿನೂ ಸಮೇತ ಕಳಿಸ್ಬೇಕಾಗುತ್ತೆ. ಕಳಿಸಿ ಅದನ್ನ ಹೇಳ್ತಾ ಎಲ್ಲ ರೈತರಿಗೂ ಅಧಿಕಾರಿಗಳಿಗೂ ವಂದಿಸ್ತಾ ನನ್ನ ಮಾತು.
ಇಲ್ಲ, ನೀವೆಲ್ಲ ತುಂಬ ಅನುಭವಸ್ಥರು ಕಾಫಿಯಲ್ಲಿ. ನಾವೆಲ್ಲ ಏನೋ ಕಾಫಿ ಬಗ್ಗೆ ಓದ್ಬಿಟ್ಟು ಆಮೇಲೆ ಏನು ಟ್ರೈನಿಂಗಲ್ಲಿ ಹೇಳ್ಕೊಟ್ಟಿದ್ದಾರೋ ಅದು ಇಟ್ಕೊಂಡು ನಾವೆಲ್ಲ ಕಾಫಿ ಬಗ್ಗೆ ಮಾತಾಡೋದು. ಬಟ್ ನೀವೆಲ್ಲ ಅಪ್ಪನ ಕಾಲದಿಂದ, ತಾತನ ಕಾಲದಿಂದ, ಅದಕ್ಕೂ ಮುಂದಿನ ತಾತ ಕಾಲದಿಂದ ಕಾಫಿ ಮಾಡ್ತಾ ಇರೋರು.
ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ಡ್ರಾಪಿಂಗ್ ಈ ತಿಂಗಳು ಆಗಿದೆ ಅಲ್ವಾ, ಜೂನ್ ಡ್ರಾಪಿಂಗ್ ನಾವು ಏನು ಹೇಳ್ತೀವೋ ಅದು ಅರಬಿಕಾನಲ್ಲಿ ಒಂದು 5%ರಿಂದ 8% ತನಕ ಯಾವಾಗಲೂ ಜೂನ್ ತಿಂಗಳು ಜುಲೈ ತಿಂಗಳಲ್ಲಿ ಆಗುತ್ತೆ. ಅದೇ ಥರ ಅರಬಿಕಾ ಆ ಥರ ಇದ್ದರೆ ರೊಬಸ್ಟಾನಲ್ಲಿ ಒಂದು 10ರಿಂದ 15% ಯಾವಾಗಲೂ ಆಗುತ್ತೆ. ಅದು ಯಾಕಂದರೆ ಅಷ್ಟು ಟೈಮ್ಸ್ ನಮಗೂ ಒಳ್ಳೆ ಗ್ಯಾಪ್ ಇತ್ತು. ನಾವು ಏನು ರೈನ್ಸ್ ಕೊಟ್ಟಿದೆಯೋ ಇಲ್ಲ ರೈನ್ ಬಂತೋ ಇಲ್ಲ ನೀವು ಓವರ್ ಹೆಡ್ ಇರಿಗೇಷನ್ ಸ್ಪ್ರಿಂಕ್ಲರ್ ಆಗಿ ಏನು ಕೊಟ್ಟಿದ್ರೋ ಅದೆಲ್ಲ ಹೂ ಮಳೆಗೆ ಮಾತ್ರನೂ ಆಮೇಲೆ ಹಿಂದಿನ ಮಳೆಗೆ ಮಾತ್ರ ಯೂಸ್ ಮಾಡ್ಕೊಂಡಿದೆ. ಆಮೇಲೆ ಒಂದು ಸ್ವಲ್ಪ ಗ್ಯಾಪ್ ಇತ್ತು. ಆಮೇಲೆ ಸಮ್ಮರ್ ಶವರ್ಸ್ ಬಂದಿದೆ ಮೇಯಲ್ಲಿ, ಅದು ನಿಮ್ಮದು ಸಕ್ಕರ್ಸ್ ಎಲ್ಲ ಪ್ರೊಡಕ್ಷನ್ ಮಾಡೋಕ್ಕೆ ಮತ್ತು ಸಾಯಿಲ್ ಮಾಯ್ಚರ್ ರಿಟೆನ್ಷನ್ಗೆಲ್ಲ ಉಪಯೋಗ ಆಗುತ್ತೆ. ಈ ಜೂನ್ ಜುಲೈನಲ್ಲಿ ಸಡನ್ಗೆ ಅತಿ ಹೆಚ್ಚು ಮಳೆ ಬರುವಾಗ ಮುಖರ್ಜಿ ಅವರು ಎಕ್ಸ್ಪ್ಲೈನ್ ಮಾಡಿರೋ ಥರ ಸಡನ್ ಒಂದು ವೆಟ್ ಫೀಟ್ ಕಂಡೀಷನ್, ಆ ಮಣ್ಣಿಗೆ ಎಷ್ಟು ತಡ್ಕೊಳ್ಳೋಕ್ಕೆ ಶಕ್ತಿ ಇದೆಯೋ ಅದಕ್ಕಿಂತ ಜಾಸ್ತಿ ನೀರು ಅಲ್ಲಿ ನಾವು ಕೊಡುವಾಗ ಅದು ತಗೊಳಕ್ಕಾಗಲ್ಲ. ನಾವು ಒಂದು ಸಣ್ಣ ಪಾಟಲ್ಲಿ ಮನೆಯಲ್ಲಿ ನೀವು ಏನೋ ಒಂದು ಪ್ಲಾಂಟ್ ಇಟ್ಕೊಂಡಿರ್ತೀರ, ಆರ್ನಮೆಂಟ್ಸ್ ಪ್ಲಾಂಟ್ಸು, ಅದರಲ್ಲಿ ದಿನ ಒಂದು ಅರ್ಧ ಕಪ್ಪು ನೀರು ಹಾಕ್ತಾ ಇರ್ತೀರ. ಅದಕ್ಕೆ ಸಡನ್ 2 ಕಪ್ಪು 3 ಕಪ್ಪು ಹಾಕಿದರೆ ಅದು ಎಕ್ಸಸ್ ಇರೋದು ಓಪನಲ್ಲೇ ಇರುತ್ತೆ. ಸ್ವಲ್ಪ ದಿವಸ ನೀವು ಹಾಗೆ ದಿನ ಕೊಟ್ಟು ನೋಡಿ, ಅದು ಫುಲ್ಲು ಫಸ್ಟ್ ಲೀವ್ಸ್ ಎಲ್ಲ ಯೆಲ್ಲೋ ಕಲರ್ ಆಗುತ್ತೆ, ಆಮೇಲೆ ಒಂದೇ ಒಂದು ಡ್ರೈ ಆಗಿ ಉದುರುತ್ತೆ. So that is a common for ಎಲ್ಲ ಪ್ಲಾಂಟ್ಸಿಗೂ ಹಾಗೆ ಇದೆ. So coffee is not an exemption. But ನಮಗೂ ಎಳೆಗಿಂದ ಫಸ್ಟ್ ನಮ್ಮ ಸಿಂಪ್ಟಮ್ ತೋರಿಸೋದು ಎಲ್ಲಿ ಅಂದರೆ ಪ್ರೊಡಕ್ಷನಲ್ಲಿ ನಮಗೂ ಫಸ್ಟ್ ಪ್ರಾಬ್ಲಮ್ ಬರುತ್ತೆ. ಏನು ಆವತ್ತು ನೀವು ಫೆಬ್ರವರಿ ಮಾರ್ಚಲ್ಲಿ ಹೂ ಸೆಟ್ಟಾಗಿ ಖುಷಿ ಪಟ್ಟರು ಅವನ್ನಿ ಕೆಳಗಡೆ ಬಿದ್ದಿರುವಾಗ ನಿಮ್ಗೆ ಖಂಡಿತವಾಗಿ ಬೇಜಾರಾಗುತ್ತೆ. ಏನಂದರೆ ನನಗೂ ಇಲ್ಲಿ ತೋಟ ಇದೆ, ನಾನು ಇಲ್ಲಿ ಉದುರೋದು ನೋಡುವಾಗ ನನಗೂ ಹೇಗೆ ಬೇಜಾರಾಗುತ್ತೆ. ನಾವಂತೂ ರೊಟೇಷನಲ್ಲಿ ಇರೋರು, ಬಟ್ ನೀವೆಲ್ಲ ಅಲ್ಲೇ ಅದೇ ತೋಟದಲ್ಲಿ ಹುಟ್ಟಿ ಬೆಳೆದು ನಿಮ್ಮ ನೆಕ್ಸ್ಟ್ ಜನ್ರೇಷನ್ ಕೊಟ್ಬಿಟ್ಟು ಹೋಗಿರೋರು. ಸೊ ನಿಮ್ಮ ಸಂಕಟ ಖಂಡಿತವಾಗಿ ನಮ್ಗೆ ಪರಿಪೂರ್ಣವಾಗಿ ಅರ್ಥವಾಗಿದೆ. ಸೊ ಈ ವರ್ಷ ನಮ್ಗೆ ಬಂದಿರೋ ಮಳೆ ನೋಡಿದರೆ 1707 ಬಂದಿದೆ. ಅದು ಬರೀ 63 ದಿವಸದಲ್ಲಿ ಬಂದಿದೆ. ಇದು ಹೋದ ವರ್ಷ ನಾವು ಕಂಪೇರ್ ಮಾಡುವಾಗ ನಮಗೂ 76% ಜಾಸ್ತಿ. ಏನಂದರೆ ಈ 76% ನಾವು ಕಂಪೇರ್ ಮಾಡೋಕ್ಕಾಗಲ್ಲ ಹೋದ ವರ್ಷ ಜೊತೆ. ಹೋದ ವರ್ಷ ನಮಗೂ ಮಳೆ ಕಮ್ಮಿ ಇತ್ತು. ಸೊ ನಾವು ಯಾವಾಗಲೂ ಒಂದು ಸುಮಾರು ವರ್ಷದ ಮಳೆದು ಆವರೇಜ್ ತೊಗೊಂಡು ನೋಡಬೇಕು. ಹಾಗಾಗಿ 10 ವರ್ಷದ ಆವರೇಜ್ ನೋಡುವಾಗ ಈ ವರ್ಷ ಇವತ್ತು ತನಕ ನಿನ್ನೆ ತನಕ ಬಂದಿರೋ ಮಳೆ ನೋಡಿದರೆ 63% ನಮಗೆ ಎಕ್ಸಸ್ ಆಗಿದೆ. ಹಾಗಾಗಿ ಖಂಡಿತವಾಗಿ ಈ ಡ್ರಾಪಿಂಗ್ಸ್ ಎಕ್ಸಸ್ ಇರೋದು ಈ ವೆಟ್ ಫೀಟ್ ಕಂಡೀಷನಿಂದ. ಏನಂದರೆ ರೂಟಿಗೆ ರೆಸ್ಪಿರೇಷನೇ ಸಿಗ್ತಾ ಇಲ್ಲ, ಅದು ಉಸಿರಾಟ ಆಗ್ತಾ ಇದೆ. ಆ ಉಸಿರಾಟ ಆಗಿ ಅದು ಕೆಳಗಡೆಯಿಂದ ಏನು ಶಕ್ತಿ ತೊಗೊಳಕ್ಕಾಗ್ತಾ ಇಲ್ಲ, ಮೇಲ್ಗಡೆ ಏನಿದೆಯೋ ಅದು ಕೆಳಗಡೆ ಬೀಳ್ತಾನೆ ಇರುತ್ತೆ. ಸೊ ಅದು ಖಂಡಿತ ನಾವು ಎಲ್ಲರೂ ಒಪ್ಕೊಳ್ತೀವಿ, ನಮ್ಗೆ ಯಾರಿಗೂ ಡಿಫರೆನ್ಸ್ ಆಫ್ ಒಪಿನಿಯನ್ ಇಲ್ಲ ಈ ಡ್ರಾಪಿಂಗ್ಸ್ ಆಗಲಿ. ಮತ್ತು ಈಗ ಪರಿಪೂರ್ಣವಾಗಿ ಶೇಡ್ ರೆಗ್ಯುಲೇಷನ್ ಈಗ ಮುಗಿದಿರ್ತೀರ ಕೆಲವರು ಸಮ್ಮರ್ ಆಗಿದ್ಮೇಲೆ, ಆ ಟೈಮಲ್ಲಿ ಫುಲ್ ಎಕ್ಸ್ಪೋಷರಲ್ಲಿ ಇರುವಾಗ ಇಷ್ಟು ಮಳೆ ನಿಮ್ಗೆ ಸುರಿತಾ ಇದ್ದರೆ ಆಟೋಮೆಟಿಕಲಿ ನಿಮಗೂ ಫುಲ್ಲು ಹ್ಯಾಂಗಿಂಗ್ ಮಿಸ್ಟ್ ಇದೆ. ಈಗ ನಮ್ಮವರೆಲ್ಲ ಲಾಸ್ಟ್ ವೀಕೆಲ್ಲ ತೆರಾಲು, ಬಿರ್ನಾಣಿ, ಬಾಡಗರಕೇರಿ, ಪಾರ್ಪಟಗಿರಿಗೇರಿ, ಆಮೇಲೆ ಹುದಿಕೇರಿ, ಶ್ರೀಬಂಗ್ಲಾ ಹೋಬಳಿಯಲ್ಲಿ ಸುಮಾರು ವಿಲೇಜಸ್ ಎಲ್ಲ ಹೋಗಿದ್ದಾರೆ. ಬೀರ್ಗ, ಕುರ್ಚಿ ಎಲ್ಲ ಹೋಗಿ ಬಂದರು. ನಮ್ಮ CCR ಇಂದ ವಿಜ್ಞಾನಿಗಳು ಬಂದರು, ಇಲ್ಲೆಲ್ಲ ಬಂದರು. ನಿಮ್ಗೆಲ್ಲರಿಗೂ ಒಂದು ಡೌಟ್ ಬರ್ತದೆ, ಯಾಕೆ ಯಾವಾಗಲೂ ಅಲ್ಲೇ ಹೋಗಿದ್ರೆ ಫಸ್ಟ್ ಕಂಪ್ಲೇಂಟ್ ನಮ್ಗೆ ಅಲ್ಲಿಂದ ಬರುತ್ತೆ. ಅವರೇ ಹೇಳಿದ್ರಲ್ವಾ, ನಾವು ಯಾವಾಗಲೂ ಜೂನಿಂದಲೇ ಕಂಪ್ಲೇಂಟ್ ಸ್ಟಾರ್ಟ್ ಮಾಡ್ತೀವಿ ನಾವು. ಸೊ ಜೂನಿಂದ ಕಂಪ್ಲೇಂಟ್ ಬರುವಾಗ first obviously first come first preference ಥರ. ಸೊ ಯಾವ ಭಾಗದಲ್ಲಿ ಜಾಸ್ತಿ ಮಳೆ ಬಂದಿದೆ ಅಂದರೆ ಆ್ಯಸ್ ಆನ್ ಡೇಟ್ ನಮ್ಮದು ತೆರಾಲು ವಿಲೇಜ್ ಜಾಸ್ತಿ ಮಳೆ ಬಂದಿದೆ. ಸೊ ಆಟೋಮೆಟಿಕಲಿ ನಮ್ಮ first preference we have to give that. So Srimangala ಹೋಬಳಿನೂ ಹುದಿಕೇರಿ Hobli almost ಒಂದು 17-18 ವಿಲೇಜಸ್ ಫಸ್ಟ್ ರ್ಯಾಂಡಮ್ ಸರ್ವೆ ಆಗಿ, it's not survey ಅಂತ ಹೇಳೋಕ್ಕಾಗಲ್ಲ, crop loss assessment, stalk rot, black rot ಎಷ್ಟು ಮಟ್ಟಕ್ಕೂ ಜಾಸ್ತಿ ಆಗಿದೆ ನೋಡೋಕ್ಕೆ ನಮ್ಮ ವಿಜ್ಞಾನಿಗಳು ನಮ್ಮ ಎಕ್ಸ್ಟೆನ್ಷನ್ ಅಧಿಕಾರಿಗಳು ಹೋಗಿ ನೋಡಿಕೊಂಡು ಬಂದರು. ಅದು ಒಂದು ರಿಪೋರ್ಟ್ ರೆಡಿ ಮಾಡಿದ್ದಾರೆ. ಈಗ ನೆಕ್ಸ್ಟ್ ನೆಕ್ಸ್ಟ್ ಎಲ್ಲ ಭಾಗದಿಂದನೂ ಮಳೆ ಜಾಸ್ತಿ ಆಗಿರೋದು ನಮ್ಮ ಕಂಪ್ಲೇಂಟ್ ಬರ್ತಾ ಇದೆ. ಸೊ ಬಟ್ ಅದು ಸಡನ್ ನಾನಾಗಿ ಇಲ್ಲ ನಮ್ಮ ಟೀಮಿಗೆ ನಾನು ಡೈರೆಕ್ಷನ್ ಕೊಟ್ಟು ಕಳ್ಸೋಕ್ಕೆ ಬರಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಅದಕ್ಕೂ ಸರ್ಟನ್ ಪ್ರೊಸೀಜರ್ ಇದೆ. ಆ ಸರ್ಟನ್ ಪ್ರೊಸೀಜರ್ ಬಗ್ಗೆ ನಾನು ಏನು ಹೇಳೋಕ್ಕೆ ಬೇಕಿಲ್ಲ, because ಆ ಅಧ್ಯಕ್ಷರು ಕ್ಲಿಯರ್ಗೆ ಹೇಳಿದ್ದಾರೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ. ಈಗ ಪ್ರತಿ ವರ್ಷವೂ ಈ ಥರ ನಾವು ನೀವು ಬಂದು ನಮಗೆ ಹೇಳುವಾಗ ನಾವು ನೆಕ್ಸ್ಟ್ ಇನ್ಪುಟ್ ಎಲ್ಲಿ ಹೋಗಬೇಕಂದ್ರೆ ನಮ್ಮ CEOಗೆ ಹೇಳಬೇಕು. ಸೊ ನಮ್ಮ CEO ಹೇಳುವಾಗ ನಾವು CEO ಏನು ಹೇಳ್ತಾರೆ, ಸೊ ಕೊಡಗು ಭಾಗದಿಂದ ಈ ಥರ ಸುಮಾರು ಕಂಪ್ಲೇಂಟ್ಸ್ ಆಗ್ತಾ ಇದೆ. ಡೆಪ್ಟಿ ಡೈರೆಕ್ಟರ್ಸ್ನು ಅವರ ಅಧಿಕಾರಿಗಳನ್ನು ನೋಡಿದ ಮೇಲೆ ನಾವು we want to take a survey to assess the crop ಲಾಸ್ನು. Sir will give us direction to I mean requisition to DC. So DC ಏನು ಮಾಡ್ತಾರೆ, ಅವ್ರ ರೆವಿನ್ಯೂ ಅಧಿಕಾರಿಗಳಿಗೂ ಅವ್ರ ಡೈರೆಕ್ಷನ್ ಕೊಡಬೇಕು. ಆಮೇಲೆ ಈ ಜಂಟಿ ಸಭೆ ಸ್ಟಾರ್ಟ್ ಮಾಡ್ತೀವಿ. ಪ್ರತಿ ವರ್ಷವೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಜೊತೆ ಕೈ ಜೋಡಿಸ್ಕೊಂಡು, ಆಮೇಲೆ ತೋಟಗಾರಿಕೆ ಇಲಾಖೆ ಜೊತೆ ಕೈ ಜೋಡಿಸ್ಕೊಂಡು ಜಂಟಿನಲ್ಲೇ ಮಾಡ್ತಾ ಇರೋದು. ಅದೂ ಈ ವರ್ಷ ನಾವು ಎಷ್ಟು ಬೇಗ ಸ್ಟಾರ್ಟ್ ಮಾಡೋಕೆ ನೋಡುತ್ತೇವೆ, CEO ಹೇಳಿಬಿಟ್ಟು DCಯಿಂದ ಮಾಡಿಸ್ಕೊಂಡು ಅದು ಸ್ಟಾರ್ಟ್ ಮಾಡ್ತೀವಿ. ಆ ಒಂದು ಉತ್ತರವಾದ ನಾನು ಈ ಸಭೆಯಲ್ಲಿ ನಿಮ್ಮೆಲ್ಲರಿಗೂ ಕೊಡ್ತೀನಿ. ನೀವು ಏನೋ ಒಂದು ರೆಡ್ರೆಸಲ್ಗೆ ಬಂದಿದ್ದ ಗ್ರಿವೆನ್ಸಸ್ ಅದು ಖಂಡಿತವಾಗಿ ನಾವು ತೊಗೊಂಡಿದ್ದೀವಿ. ಅದು ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಇಮಿಡಿಯೇಟಾಗಿ DCಗೂ ಆಗಲಿ CEOಗೂ ತಿಳಿಸ್ತೀನಿ. ಆಮೇಲೆ ಕೆಲವು ಕಂಪ್ಲೇಂಟ್ಸ್ ಹೇಳ್ತಾ ಇದ್ದರು, ಅಂದರೆ ವೈಲ್ಡ್ ಲೈಫ್ ಮನೆಸ್ ಬಗ್ಗೆ ಹೇಳ್ತಾ ಸುಮಾರು ಹೇಳಿದರು. ಸರ್, ಆನೆ ಬರೋದು ನಿಮಗೂ ಮಾತ್ರ ಇಲ್ಲ ಸರ್, ನಾವು ಬೇಕಂದರೆ ನಾನು ನನ್ನ CCTV footage ತೋರಿಸ್ತೀನಿ. ಸಖತ್ತು CCTV ಫೂಟೇಜಲ್ಲಿ ದಿನ ಒಂದು ಕಂಟಿನ್ಯೂಸ್ ಆಗಿ ಅರವತ್ತುಕ್ಲಿನಲ್ಲಿ ಆನೆ ಬಂದಿದೆ ಅಂತ ಪೇಪರಲ್ಲಿ ನೋಡ್ತಾ ಇದ್ರಲ್ವ, ಅದು ಎಲ್ಲಿನೂ ಹೋಗಲ್ಲ, ನಮ್ಮ ಭಾಗವೇ ಜಾಸ್ತಿ ಬರುತ್ತೆ. ಒಂದು 3-4 ರೆಗ್ಯುಲರ್ ವಿಸಿಟರ್ಸ್ ನಮಗೆ. ಅದು ಜಾಕ್ ಫ್ರೂಟ್ ಸೆಟ್ಟಿಂಗ್ ಆಗಿದ ತಕ್ಷಣ ರೆಗ್ಯುಲರ್ಗೆ ಬರ್ತಾ ಇದೆ. ಸೊ ನೀವು ಹೇಗೆ ನಿಮ್ಮ ಪ್ರಾಬ್ಲಮ್ ಹೇಳ್ತಾ ಇದ್ರು, ನನಗೂ ಫುಲ್ಲು ಇಲ್ಲಿ ಲೇಬರ್ ಹಾಲ್ಟ್ ಮಾಡಿ ಸ್ಟೇ ಮಾಡಿದ್ದಾರೆ, ಅದೇ ಥರ ಸ್ಟಾಫ್ ಕ್ವಾರ್ಟರ್ಸ್ನೂ ಇದೆ. ಸೊ ಆ ಪ್ರಾಬ್ಲಮ್ ನನಗೂ ಇದೆ. ಬಟ್ ಈ ಪ್ರಾಬ್ಲಮ್ ಬಗ್ಗೆ ಈ ಡಿಸ್ಕಷನ್ ಮಾಡೋಕ್ಕೆ ಈ ಸಭೆಯಲ್ಲಿ ನನಗೂ ಆಗಲ್ಲ. ಯಾಕಂದರೆ ಈ ಪ್ರಾಬ್ಲಮ್ನು ನಾವು ಡಿಸ್ಕಸ್ ಮಾಡಿದ್ವಿ ಅಂತ ಹೇಳಿದರೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟನ್ನು ಇಲ್ಲಿ ಕರೆಸಬೇಕಾಯ್ತು. ಈಗ ನೀವು ನನಗೆ ಕಳಿಸಿರೋ ಲೆಟರ್ ಮೇಲೆ ಏನು ಹೇಳಿದಂದರೆ ಇದು ಕ್ರಾಪ್ ಲಾಸ್ ಬಗ್ಗೆ ಮಾತ್ರ ಚರ್ಚೆ ಮಾಡೋಣ ಅಂತ ಹೇಳಿರೋದಕ್ಕಿಂತ ನಾವು ಔಟ್ ಆಫ್ the topic ಆಗಿ ನಾನು ಅದ್ರ ಬಗ್ಗೆ ಈಗ ಜಾಸ್ತಿ ಮಾತಾಡೋಕ್ಕಾಗಲ್ಲ. ನೀವು ಬೇಕಂದರೆ ಹೇಳಿ, we will have one more discussion with forest department. Forest department ಜೊತೆ ಆವಾಗ ನೀವು ಬನ್ನಿ, ನಾವು ಕಾಫಿ ಬೋರ್ಡಿಂದ ಬರ್ತೀವಿ. ಯಾವ ಥರ ಬೆಳೆ ಹಾನಿ ಆಗುತ್ತೆ ಆನೆ ಇದ್ದರೆ ಹೇಳಿ, ಅದು ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. Even labours are having a fear to go inside the estate. ಸುಮಾರು ಆಪರೇಷನ್ ಟೈಮಿಗೆ ನಾವು ತೊಗೊಳಕ್ಕಾಗಲ್ಲ. ಆ ಟೈಮಲ್ಲಿ ಆನೆ ಇದ್ದರೆ ಒಂದು ವಾರವಾಗಿ ಅದೇ ಹೇಳ್ಕೊಂಡು ಆ ಕಡೆ ಒಳಗಡೆ ಹೋಗಲ್ಲ. ಆನೆ ಮಾತ್ರ ಇಲ್ಲ, ನಮ್ಮದು ರೀಸೆಂಟಾಗಿ ಲೆಪಾರ್ಡನ್ನು ಬಂತು. So I fully agree with all your grievances regarding wildlife menace, but this is not the right forum to discuss that. ನೀವು ಸರ್ ಲೆಟರ್ ಹಾಕಿದರೆ ಇನ್ನೊಂದು ಕಡೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಾಗದಲ್ಲಿ ಇಟ್ಕೊಂಡು ನಾವು ಇದೇ ಒಂದು ಮಾತು ನಾವು ಡಿಸ್ಕಸ್ ಮಾಡೋಣ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೆಕ್ಸ್ಟ್, ಕೆಲವರು ಹೇಳ್ತಾ ಇದ್ರು ಈಕ್ವಲ್ ಆಗಿ ಸರ್ವೆ ಆಗಿಲ್ಲ, ರೋಡ್ ಸೈಡಲ್ಲಿ ಸರ್ವೆ ಆಗಿ ಹೋಗಿದೆ ಅಂದರೆ ನಾನು ಎರಡು ಮಾತೇ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಒಂದು, ನಾವು ಸ್ಯಾಂಪಲ್ ಎಸ್ಟೇಟ್ನ ಕೆಲವು ಇಟ್ಕೊಂಡಿರ್ತೀವಿ ಕಾಫಿ ಬೋರ್ಡಲ್ಲಿ. ಸೊ ಫಸ್ಟ್ ಸ್ಯಾಂಪಲ್ ಎಸ್ಟೇಟಿಗೆ ಹೋಗ್ತೀವಿ. ಏನಂದರೆ ಕ್ರಾಪ್ ಎಸ್ಟಿಮೇಷನ್ ರೆಗ್ಯುಲರ್ಗೆ ಅವ್ರ ಹತ್ರ ತೊಗೊಳ್ತೀವಿ. ಅಂದರೆ ಅವ್ರ ಹತ್ರ ಸುಮಾರು ವರ್ಷಕ್ಕೂ ಮಳೆ ಲೆಕ್ಕ ನಾವು ಅವ್ರು ಮೇಂಟೈನ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಆ ಸ್ಯಾಂಪಲ್ ಎಸ್ಟೇಟಿಗೆ ಹೋಗಿದ್ರೆ ಆ ಭಾಗದಾಗೂ ಏನು ರೆಗ್ಯುಲರ್ ಆಗಿ ಮಳೆ ಬಂದಿದೆಯೋ ಅದು ಅವ್ರ ಹತ್ರ ಸಿಗುತ್ತೆ ಅನ್ನೋ ಒಂದು ಮೈನ್ ರೀಸನ್ ಆಗಿ. ಇನ್ನೊಂದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಜೊತೆ ನಾವು ಹೋಗೋದಕ್ಕಿಂತ ವಿಲೇಜ್ ಲೆವೆಲಲ್ಲಿ ಏನು ವಿಲೇಜ್ ಅಸಿಸ್ಟೆಂಟ್ಸ್ ಇದ್ದಾರೋ ಅವರು ಗೈಡ್ ಮಾಡೋದ್ರಲ್ಲಿ ನಾವು coffee board is not selecting the estate to visit. Please keep this in mind. ನಾವಾಗಿ ಇವ್ರ ಜೊತೆ ಇವ್ರ ಕಡೆ ಹೋಗೋಣ ನಾನು ಯಾರಿಗೂ ಹೇಳೋದಿಲ್ಲ. ಎರಡು ವಿಷಯ ನಾವು ತಗೋತೀವಿ. ಒಂದು ಸ್ಯಾಂಪಲ್ ಎಸ್ಟೇಟ್, ಅದು ಬಿಟ್ಟು ಕಂಪ್ಲೇಂಟ್ ಬಂದಿರ್ತಲ್ವ ನಮ್ಗೆ ವಾಟ್ಸಪ್ಪಲ್ಲಿ. ಈಗ ವಿರಾಜಪೇಟೆ ಅಧಿಕಾರಿ ಇದ್ದಾರೆ ಅಂದರೆ ಅವ್ರಿಗೆ ಬಂದಿರೋ ಕಂಪ್ಲೇಂಟಿಗೂ ಅವ್ರು ಅಡ್ರೆಸ್ ಮಾಡೋಕ್ಕೆ ಅಡ್ವೈಸರಿಗೋಸ್ಕರ ಖಂಡಿತವಾಗಿ ಅವ್ರು ಹೋಗಲೇಬೇಕು. ಹಾಗಾಗಿ ಆ ಥರ ಕಂಪ್ಲೇಂಟ್ ಬಂದಿರೋ ಎಸ್ಟೇಟಿಗೆ ತೊಗೊಳ್ತೀವಿ. ಅದು ಬಿಟ್ಟು ರ್ಯಾಂಡಮ್ ಸರ್ವೆನಲ್ಲಿ ಕಾಫಿ ಬೋರ್ಡಾಗಿ ನಾವು we are not ಈ ಕಡೆ ಹೋಗೋಣ ಆ ಕಡೆ ಹೋಗೋಣ ಅಂತ. ನಿಮ್ಮ ವಿಲೇಜ್ ಅಸಿಸ್ಟೆಂಟ್ ಆ ವಿಲೇಜ್ ಒಂದು ಮಾತ್ರ ನೋಡೋರು, ಅವ್ರಿಗೆಲ್ಲ ಗೊತ್ತಿದೆ. ಸೊ ಹಾಗಾಗಿ ಅವ್ರ ಜೊತೆ ನಾವು ತೊಗೊಂಡು ಹೋಗೋದು. If you want still more transparency, ಈ ವರ್ಷದಿಂದ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಎಲ್ಲರೂ ನೀವೆಲ್ಲ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಇದ್ದೀರಿ ಅಂತ ಅಂದ್ಕೊಳ್ತೀನಿ. ವಾಟ್ಸಪ್ ಗ್ರೂಪಲ್ಲಿ ಸಪೋಸ್ ನಾಳೆ ಈ ಒಂದು ಭಾಗದ್ದು ನಾವು ಸರ್ವೆ ಹೋಗ್ತಾ ಇದ್ದೀವಿ ಜಂಟಿ ಸರ್ವೆ ಅಂತ ಹೇಳಿದರೆ ಪ್ರೀವಿಯಸ್ ಡೇವೇ ನಾವು ಇಂಟಿಮೇಷನ್ ಕೊಡ್ತೀವಿ. ಸೊ ಅದು ಒಂದು ನಾನು ಅಶ್ಯೂರೆನ್ಸ್ ಕೊಡ್ತೀನಿ, so that it will be still more transparent. Last time ನಾನು ನ್ಯೂಸ್ ಪೇಪರಲ್ಲಿ ಕೆಲವುದು ಕೊಟ್ಟಿದ್ದೀವಿ, ಬಟ್ ಕೆಲವುದು ಏನಾಗುತ್ತೆ ಅಲ್ಲಿ ಹೋಗಿದ ಮೇಲೆ ಡ್ಯೂ ಟು ರೋಡ್ ಬ್ಲಾಕು ಇಲ್ಲ ಬೇರೆ ಏನಾದ್ರು ಮರ ಬಿದ್ದಿದೆ ಅದನ್ನು ಹೇಳಿ ಆ ಪರ್ಟಿಕ್ಯುಲರ್ ವಿಲೇಜ್ಗೆ ಹೋಗಿಲ್ಲ ಅಂದರೆ ಅವರು ನೀವು ಪೇಪರಲ್ಲಿ ಕೊಟ್ಟುಬಿಟ್ಟು ನಮ್ಮ ಕಡೆ ಬಂದಿಲ್ಲ ಅನ್ನೆಲ್ಲ ಹೇಳ್ತಾ ಇದ್ರು. ಸೊ ಆ ಥರ ನೋಡುವಾಗ ನ್ಯೂಸ್ ಪೇಪರ್ ಹೋಗೋದಕ್ಕಿಂತ ವಾಟ್ಸಪ್ ಗ್ರೂಪ್ ಎಲ್ಲ everybody is familiar with that. So previous ಡೇವೇ ನಾವು ನಿಮ್ಗೆ ಬೇಕಾದಂದರೆ ನಾಳೆ ನಮ್ಮ ಟೀಮ್ ಅಲ್ಲಿ ವಿಸಿಟ್ ಬರ್ತೇನೆ, ಸರ್ವೆ ಬಗ್ಗೆ ಮಾಹಿತಿ ಕೊಡ್ತೀವಿ. ಅಷ್ಟು ಮಟ್ಟಿಗೂ ಟ್ರಾನ್ಸ್ಪರೆನ್ಸ್ ನಾನು ಅಶ್ಯೂರೆನ್ಸ್ ಮಾಡ್ತೀನಿ. ಅವರಲ್ಲಿ ಬರುವಾಗ ಅಲ್ಲಿ ನಿಮ್ಮ ತೋಟ ತೋರಿಸ್ಬೇಕಂದ್ರೆ ನೀವು ತಗೊಳ್ಳಿ. ಇನ್ನೊಂದು, ನಮ್ಮ ಕಡೆ ಜಾಸ್ತಿ ಜನ ಇಲ್ಲ, ನಾನು ಮುಂಚೆನೇ ಹೇಳ್ತಾ ಇದ್ದೀನಿ.
ಒಂದೊಂದು ಆಫೀಸಲ್ಲಿ 5 ಜನ 6 ಜನ ಕೆಲಸ ಮಾಡಿರೋ ಜಾಗದಲ್ಲಿ ಒಬ್ಬರು ಇಬ್ಬರು ಇದ್ದಾರೆ. ಆ ಥರ ಇರುವಾಗ ಅವರು ಎಲ್ಲ ಕಡೆನೂ ವಿಸಿಟ್ ಮಾಡೋಕ್ಕಾಗಲ್ಲ. ಒಂದು ಅನ್ನ ರೆಡಿಯಾಗಿದೆ ಅಂದರೆ ಒಂದು ಪಾತ್ರದಲ್ಲಿರೋದು ಫುಲ್ಲು ಅಕ್ಕಿನ ಬೆಂದಿದೆಯಾ ನಾವು ನೋಡೋದಿಲ್ಲ, ಒಂದು ಎರಡು ನೋಡ್ತೀವಿ. ಅದೇ ಥರ ಸ್ಯಾಂಪಲ್ ಸರ್ವೆ ನಾವು ಹೋಗುವಾಗ ಒಂದು ವಿಲೇಜಿಗೆ ಎರಡು ಎಸ್ಟೇಟ್ ನೋಡ್ತೀವಿ. ಹಾಗಾಗಿ ಆ ಎರಡು ಎಸ್ಟೇಟಿಂದ ತೀರ್ಮಾನ ಆಗುತ್ತೆ, ಅದು ಇಡೀ ವಿಲೇಜ್ ಅಫೆಕ್ಟ್ ಆಗಿದೆ. ಹಾಗಾಗಿ ಅದೇ ಥರನೇ ನಾನು ಮಾತ್ರ ಇಲ್ಲ, ಕೊಡಗು ಮಾತ್ರ ಇಲ್ಲ, ಚಿಕ್ಕಮಗಳೂರು ಆಗಲಿ ಹಾಸನ ಆಗಲಿ ಅದೇ ಸಿಸ್ಟಮ್ ಎಂಟೈರ್ ಕಾಫಿ ಬೋರ್ಡ್ ನಾವು ಪ್ರಾಕ್ಟೀಸ್ ಮಾಡ್ತಾ ಇರೋದು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.